ನಮಸ್ಕಾರ ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬಂದಿದ್ದೇನೆ ಯಾಕಂದರೆ ನಮ್ಮಲ್ಲಿ ನೋಡಿ ಇದು ನಮ್ಮ ತೋಟ ಸುಮಾರು ಇಲ್ಲಿಂದ ಇಲ್ಲೊಂದು ಚೂರು 1 ಎಕರೆ ಆಗ್ಬೋದು. ಜಸ್ಟ್ ಪೀಕಿಗೆ ಬಂದಿದೆ, ಅಂದರೆ ಜಸ್ಟ್ ಕೊನೆ ಬರ್ತಾ ಉಂಟು, ಒಂದು ವರ್ಷ ಆಯಿತು. ನಮ್ಮಲ್ಲಿ ಕಾಡು ಪ್ರಾಣಿ ಹಾವಳಿ ಜಾಸ್ತಿ ಅಂತ ಹೇಳಿದ್ದಾಗಿತ್ತು, ಗದ್ದೆ ವಿಡಿಯೋ ಉಂಟು ಅದ್ರಲ್ಲಿ ಹೇಳಿದ್ದೆ. ಹಾಗೆ ನೋಡಿ ಒಂದು 2 ದಿನ ಹಿಂದೆ ಕಾಡ್ಕೋಣ ಬಂದುಬಿಟ್ಟು, ನಾವು ಗಮ್ಮಿ ಅಂತ ಕರಿತೀವಿ ನೋಡಿ, ಇಷ್ಟು ಹುಷ್ಟು, ಇಷ್ಟು ಹುಲ್ಲು, ಇಷ್ಟು ಗದ್ದೆ ಫುಲ್ ಮೇಲೆ ಚಿಗುರಿತ್ತು, ಅಷ್ಟು ತಿಂದು ಹಾಳು ಮಾಡಿದ್ದೆ. ಹಾಗೇ ನೋಡಿ ಇದು ಅಡಿಕೆ ಸಸಿ, ಇದು ಕೂಡ ನೋಡಿ ತಿಂದುಬಿಟ್ಟಿದೆ ನೋಡಿ. ನೋಡಿ ಅಲ್ಲಿವರೆಗೆ ನಮ್ಮ ತೋಟ ಉಂಟು. ಅಲ್ಲಿ ಒಂದು ತೋಟಕ್ಕೆ ಮುಣ್ ಥರ ಅಂತ ಹೇಳ್ತಾರೆ, ಅಂದರೆ ಸಣ್ಣ ತೋಟ, ಜಸ್ಟ್ ಪಿಕ್ಕಿ ಬರ್ತಾ ಉಂಟು. ನೀವು ಎತ್ತರ ಹೋದರೆ ಅದಕ್ಕೆ ಬೇರೆ ಹೆಸರು, ಇಲ್ಲಾಂದರೆ ಇಲ್ಲಿ ನೋಡಿ ಎಲೆ ಫುಲ್ ಇಲ್ಲ ನೋಡಿ, ಅಷ್ಟು ಅರ್ಧ ಅರ್ಧ ಎಲೆ ಇದೆ ನೋಡಿ. ನೋಡಿ ಇದಿಷ್ಟು ತಿಂದು ಮುಗಿಸಿದ್ದೆ ಕಾಡ್ಕೊಳೋದು ಕೆಲಸ. ಇಲ್ಲಿ ನೋಡಿ ಇಲ್ಲೊಂದು ದೊಡ್ಡ ಸಸಿನ ತಿಂದುಬಿಟ್ಟಿದೆ, ಹಾಡಬೇಕು ಅಣ್ಣ. ನೋಡಿ ಇದು ನಾವೇನಂದರೆ ಇದು ಹೀಗಿತ್ತು ಅಂತ ತೋರಿಸ್ತೀನಿ ನೋಡಿ. ನೋಡಿ ಇದು ಹೀಗಿತ್ತು ಅಂದರೆ ನೋಡಿ ಇಲ್ಲಿ ತುದಿ ಎಲ್ಲ ಕಡ್ದು ಇಲ್ಲಿ ಬುಡಕ್ಕೆ ಹಾಕಿದ್ದೀವಿ ನಾವು, ಯಾಕಂದರೆ ಸುಮ್ಮನೆ ವೇಸ್ಟ್ ಸುಮ್ಮನೆ ವೇಸ್ಟ್ ಅಂತ ಬರೋದಿಲ್ಲ. ಇದು ಹೇಗಿತ್ತು, ಇಲ್ಲಿ ತುದಿನ ಚೆಂಡೆ ಹಿಡಿದು ಬಗ್ಸಿಬಿಟ್ಟಿತ್ತು ಅದು. ನೋಡಿ ಇದೊಂದು ಸಸಿ ಹೋಯ್ತಿದು, 3 ವರ್ಷ ಆಗಿರ್ಬೋದು ಈ ಸಸಿಗೆ. ಯಾಕಂದರೆ ಇಲ್ಲಿ ಕೆಲವೊಂದು ಸಸಿ ಬೇಗ ದೊಡ್ಡ ಆಗೋದಿಲ್ಲ, ಅದು ಹಾಗೆ ಇದು ಆಗ್ತಾ ಇರ್ತದೆ, ಸಮಸ್ಯೆ ಏನಂತ ಗೊತ್ತಿಲ್ಲ. 3 ವರ್ಷ ಸಸಿಗೆ ಅದು ಕೂಡ ಹಾಳು ಮಾಡಿದ್ದೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದು ಹುಲ್ಲು, ದನಕ್ಕಂತ ಮಾಡಿದ್ದು ಹುಲ್ಲು ನೆಟ್ಟಿದ್ರು ನಾವು, ಇಷ್ಟು ಹಾಳು ಮಾಡಿದ್ದೆ ನೋಡಿ. ನೋಡಿ ಇದು ಕಾಲ್ಗೆ ಜರ್ಸಿದ್ದು, ಕಾಲ್ಗೆ ಜರ್ಸಿ ಆಗಿದೆ. ಇನ್ನೊಂದು ಸತಿ ಮಳೆಗಾಲದಲ್ಲಿ ಬಂದಾಗ ಪೈಪ್ಲೈನ್ ಎಲ್ಲ ಒಡೆದಾಕಿತ್ತು, ನಮ್ಗೆ ಗೊತ್ತೇ ಇಲ್ಲ. ಒಂದು ವಾರದ ನಂತರ, ಅಂದರೆ ಮಳೆಗಾಲದಲ್ಲಿ ನಾವು ಈ ಕಡೆ ಬರಲಿಲ್ಲ ಆಗಿದ್ರು ಒಂದು 2-3 ದಿನ. ನೋಡಿ ಇದು ಕಾಲು ನೋಡಿ, ಒಂದು ಮುಷ್ಟಿಗಿಂತ ದೊಡ್ಡ ಇದೆ ಅಂದರೆ ಲೆಕ್ಕ ಹಾಕಿ ನೀವು ಆ ಕಾಳ್ಕೋಣ ಎಷ್ಟು ದೊಡ್ಡ ಇರ್ಬೋದು ಅಂತೇಳಿ. ಹಾಗೆ ಹಾಗಂತ ಹಿಂಗೆ ಈ ಮನುಷ್ಯರಿಗೆ ಸಿಕ್ಕಾಗ ಡೇಂಜರ್ ಅಂತ ಏನಿಲ್ಲ ಅದು. ನೋಡಿ ಇಲ್ಲಿ ಇದು ಇದು ಇಲ್ಲಿಂದ ಇಲ್ಲಿ ಅಷ್ಟು. ಈಗ ನಾವು ಇದು ಈ ವರ್ಷ ನೆಟ್ಟಿದ ಸಸಿ, ಇದು ಅಷ್ಟು ಸಸಿ ಇದು ಎಲ್ಲ ತಿಂದ್ಬಿಟ್ಟಿದೆ. ನಾವು ಹೆಡೆ ಹೇಳ್ತೀವಲ್ಲ, ಅದು ತಿಂದ್ಬಿಟ್ಟಿದೆ ಅಷ್ಟು. ನೋಡಿ ಇದು ಇದು ಎಲ್ಲ ಕ್ಲೀನ್ ಬೋಲ್ಟ್. ಇದು ಒಂದು ಸಸಿ ಬಿಟ್ಟಿದೆ ನೋಡಿ, ಯಾಕಂದರೆ ಇದು ಯಾಕೆ ಬಿಟ್ಟಿದೆ ಗೊತ್ತಾಯ್ತಾ? ಆ ಕಡೆ ಹುಲ್ಲಿತ್ತು, ಅದಕ್ಕೆ ಇದು ಕಾಣಲಿಲ್ಲ, ಅದಕ್ಕೆ ಇದು ಹುಲ್ಲಿಗೆ ಹೋಯ್ತು. ಹುಲ್ಲೆಲ್ಲ ಕ್ಲೀನ್ ಕೃಷ್ಣಪ್ಪ ಆಗಿಬಿಟ್ಟಿದೆ ನೋಡಿ. ಹೀಗಿತ್ತು ಹುಲ್ಲು, ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಎಲ್ಲ ಹುಲ್ಲು ಹೀಗಿತ್ತು, ಈ ರೀತಿ ಬೆಳೆದಿತ್ತು. ಈಗ ನೋಡಿ ನೋಡಿ, ಅಷ್ಟು ತಿಂದು ಹಾಳು ಮಾಡಿದೆ ನೋಡಿ. ಅದ್ರ ಕಾಲು ಕರೆಕ್ಟಾಗಿ ತೋರಿಸಿ ನೋಡಿ. ಇದು ನೋಡಿ, ಅದ್ರ ಕಾಲು ನೋಡಿ, ಮುಷ್ಟಿ ಹೋಗ್ತಾ ಉಂಟು. ಇನ್ನೂ ಜಾಗ ಉಂಟು ಬದಿಗೆ, ಅಂದರೆ ಒಂದು 5 ಇಂಚ್ ಹತ್ರ ನೋಡಿ. ಎಲ್ಲ ಕ್ಲೀನ್ ಕುಟ್ನಪ್ಪ ಸಾವು ಮಾರ್ರೆ. ಒಂದು ತೋಟಕ್ಕೆ ನೀರು ಬಿಡುವಂಥ ಕೆರೆ ಅಂತ ಹೇಳ್ತೀವಿ. ಇದು ಬಾವಿ, ಕೆಲವು ಕಡೆ ಇದಕ್ಕೆ ಬಾವಿ ಅಂತ ಹೇಳ್ತಾರೆ. ಒಂದು ಬಾವಿ ಸಣ್ಣ ಇರ್ತದೆ, ಇದು ಸ್ವಲ್ಪ ದೊಡ್ಡ ಇದೆ ಕೆರೆ. ಒಂದು 20 ಫೂಟ್ ಹತ್ತಿರ ಆಳ ಇರ್ಬೋದು ನೋಡಿ. ಒಂದು ತಿಂಗಳ ಹಿಂದೆ ಅಲ್ಲಿ ಆ ಲೆವೆಲ್ಲಿಗಿತ್ತು ನೀರು, ಈಗ ಇಷ್ಟು ಇಳಿದಿದೆ. ಈಗ ಒಂದು 10 ಫೀಟ್ ನೀರಿದೆ. ಇದರಿಂದ ತೋಟಕ್ಕೆ ಬಿಡ್ತೀವಿ ನಾವು. ಇನ್ನೊಂದು ಬಾವಿ ಕೂಡ ಇದೆ ಮನೆ ಹತ್ರ, ಅದು ಮನೆ ಬಳಕೆಗೆ ಅದು. ಇದು ತೋಟಕ್ಕೆ. ಇದು 1.5 HP pump, 2 inch ನೀರು ಕೊಡ್ತದೆ. ಹಾಗೆ ಇದೊಂದು ಎಮರ್ಜೆನ್ಸಿಗೆ ಇದು ಡೀಸೆಲ್ ಪಂಪು. ಕರೆಂಟ್ ಇಲ್ಲದಿರೋ ಟೈಮಲ್ಲಿ ಇದನ್ನ ಹಚ್ತೀವಿ, ಹಚ್ಚಿ ಸಪ್ಲೈ ಮಾಡ್ತೀವಿ. ನೋಡಿ, ಕಬ್ಬಿಗೆ ಬಿಟ್ಟಿದ್ದೀವಿ ಮಾಡೋದು, ಕಬ್ಬು ಮಾಡ್ತಿದ್ರು ನೋಡಿ. ಎಲ್ಲ ಇದು ಕಾಡು ಕೋಣದ ಹಾವಳಿಯಿಂದ ಆಗಿದ್ದು ನಿಮಗೆ ಕಾಣ್ಬೋದು ಇಲ್ಲಿ ನೋಡಿ. ಇಲ್ಲಿ ನೋಡಿ, ರಾಮಾಯಣ ಮಾಡಿಬಿಟ್ಟಿದೆ ಎಲ್ಲ ಕಡೆ ಇದು ಕಾಣ್ಕೊಂಡು ಕಾಲಿದು. ಸ್ನೇಹಿತರೆ, ನಿಮಗೆ ಆದರೆ ನಾನು ಮುಂದಿನ ಇದರಲ್ಲಿ ನಂದು ಗೋಪ್ರೋ ತಗೋಬೇಕು ಅಂತ ಪ್ಲ್ಯಾನಿಂಗ್ ಇದೆ. ಇಲ್ಲಿ ಮೊನೆಲ್ಲ ಆಗಬೇಕು ಚಾನೆಲ್ಲು, ಅದ್ರ ನೆಕ್ಸ್ಟ್ ತೊಗೋಬೇಕಂತ ಪ್ಲ್ಯಾನಿಂಗ್ ಇದೆ. ಮುಂಗಡೆ ಪ್ರಾಣಿ ವಿಡಿಯೋ ಮಾಡಲಿಕ್ಕಾದರೆ ನೈಟಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು, ಯಾಕಂದರೆ ನಮ್ಮ ಈ ಕೆರೆ ಉಂಟಲ್ಲ ಇಲ್ಲಿ, ಈ ಕೆರೆಗೆ ಆ ಕಡೆಯಿಂದ ರಾತ್ರಿ ಹೊತ್ತು ಕೆಲವೊಂದಿಷ್ಟು ಪ್ರಾಣಿ ಬರ್ತದೆ ನೀರು ಕುಡಲಿಕ್ಕೆ. ಪಾಪ ಕುಡ್ದು ಹೋಗಲಿ, ಬೇಜಾರಿಲ್ಲ. ಆದರೆ ಈ ಥರ ಮಾಡಿದ್ರೆ ಬೇಜಾರಾಗ್ತದೆ. ಆದರೆ ವಿಡಿಯೋ ಮಾಡಿ, ಪ್ರಾಣಿ ವಿಡಿಯೋ ಕೂಡ ಶೂಟ್ ಮಾಡಿ ಹಾಕ್ತೇನೆ ನೋಡಿ. ಇಷ್ಟು ಫುಲ್ ಕೂಡ ಕ್ಲೀನ್ ಕೃಷ್ಣಪ್ಪ ಮಾಡಿಬಿಟ್ಟಿದ್ದೆ. ಸ್ನೇಹಿತರೆ, ನಿಮಗೆ ಇದು ತೋರಿಸ್ಬೇಕಿತ್ತು. ಅಂದರೆ ಕೆಲವೊಬ್ಬರು ಹೇಳ್ತಾರೆ ಹಳ್ಳಿ ಜೀವನ ಏನೋ ಆರಾಮಾಗಿರ್ಬೋದು ಅಂತ. ಆದರೆ ನಿಜ, ಹಳ್ಳಿ ಯಾವ ರೀತಿ ಆರಾಮ, ವಾತಾವರಣ ಚೆನ್ನಾಗಿರ್ತದೆ, ನಮಗೆ ಒಂದು ಏನು ನಮಗೆ ಬೇಕಾದ ಥರ ಖುಷಿಯಿಂದ ಇರ್ಬೋದು. ಸ್ವಲ್ಪ ಕಷ್ಟಪಡಬೇಕು ಇರ್ಬೋದು, ಹೌದು. ಆದರೆ ನಾವು ಕಷ್ಟಪಡ್ತೀವಲ್ಲ ಬೆಳೆಗೆ ಯಾವುದಕ್ಕೆ ಆಗಲಿ, ಈ ರೀತಿ ಆದಾಗ ಸ್ವಲ್ಪ ಬೇಜಾರಾಗ್ತದೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಮತ್ತು ಬಾಕಿ ಎಲ್ಲದರಲ್ಲೂ ಕೂಡ ಹಳ್ಳಿ ಜೀವನ ಸೂಪರಾಗಿರ್ತದೆ. ಬಿಟ್ಟರೆ ಇದೊಂದಿಷ್ಟು ಕಾಡು ಪ್ರಾಣಿ ಹಾವಳಿ, ಮತ್ತು ಜಾಸ್ತಿ ಮಳೆ ಬಿದ್ದಾಗ ಸ್ವಲ್ಪ ಸಮಸ್ಯೆ ಆದಾಗ ಗದ್ದೆ ಹಾಳಾದರೆ, ತೋಟ ಗೀಟ ನಾವು ಮಾಡಿದ ಬೆಳೆ ಹಾಳಾದರೆ ಮಾತ್ರ ಸ್ವಲ್ಪ ತಲೆ ಬಿಸಿ, ಬಿಟ್ಟರೆ ಬಾಕಿ ವಾತಾವರಣ ವಿಷಯದಲ್ಲಿ, ಊಟದ ವಿಷಯದಲ್ಲೆಲ್ಲ ಸೂಪರ್ ಯಾವತ್ತು ಅಷ್ಟೇ. ಇಷ್ಟು ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿ, ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತೇನೆ. ಬಾಯ್.